ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನು ಸೆರೆ ಹಿಡಿದ್ರು. ಏನದು ಕೇಸು? ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ. ಇನ್ನು ಕಳ್ಳರನ್ನ ಕೆಡ್ಡಾಗಿ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನು ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ ದೊಡ್ಡ ಮೊತ್ತದ ಚಿನ್ನಾಭರಣಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿ ಸನ್ಯಾಸಿ ಮಠ ನಂದೀಶ್ ಮನೆ ಕೆಲಸದವರ ಸಂಬಂಧಿ ಅನ್ನೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Madesh, Republic Kannada, crime bureau.
ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನು ಸೆರೆ ಹಿಡಿದ್ರು. ಏನದು ಕೇಸು? ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ.
ಇನ್ನೂ ಕಳ್ಳರನ್ನ ಕೆಡ್ಡಾಗೆ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನು ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ ದೊಡ್ಡ ಮೊತ್ತದ ಚಿನ್ನಾಭರಣಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿ ಸನ್ಯಾಸಿ ಮಠ ನಂದೀಶ್ ಮನೆ ಕೆಲಸದವರ ಸಂಬಂಧಿ ಅನ್ನೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Madesh, Republic Kannada, crime bureau.
ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನ ಸೆರೆ ಹಿಡಿದ್ರು. ಏನದು ಕೇಸು, ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ. ಇನ್ನೂ ಕಳ್ಳರನ್ನ ಕೆಡ್ಡಾಗೆ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನು ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ ದೊಡ್ಡ ಮೊತ್ತದ ಚಿನ್ನಾಭರಣಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿ ಸನ್ಯಾಸಿ ಮಠ ನಂದೀಶ್ ಮನೆ ಕೆಲಸದವರ ಸಂಬಂಧಿ ಅನ್ನೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Madesh, Republic Kannada, crime bureau.
ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನ ಸೆರೆ ಹಿಡಿದ್ರು. ಏನದು ಕೇಸು? ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ. ಇನ್ನೂ ಕಳ್ಳರನ್ನ ಕೆಡ್ಡಾಗೆ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನ ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ ದೊಡ್ಡ ಮೊತ್ತದ ಚಿನ್ನಾಭರಣಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿ ಸನ್ಯಾಸಿ ಮಠ ನಂದೀಶ್ ಮನೆ ಕೆಲಸದವರ ಸಂಬಂಧಿ ಅನ್ನೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Madesh, Republic Kannada, crime bureau.
ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನ ಸೆರೆ ಹಿಡಿದ್ರು. ಏನದು ಕೇಸು? ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ.
ಇನ್ನೂ ಕಳ್ಳರನ್ನ ಕೆಡ್ಡಾಗೆ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನು ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ ದೊಡ್ಡ ಮೊತ್ತದ ಚಿನ್ನಾಭರಣಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆರೋಪಿ ಸನ್ಯಾಸಿ ಮಠ ನಂದೀಶ್ ಮನೆ ಕೆಲಸದವರ ಸಂಬಂಧಿ ಅನ್ನೋದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಪೊಲೀಸರ ಈ ಕಾರ್ಯಾಚರಣೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. Madesh, Republic Kannada, crime bureau.
ಮನೆ ಕೆಲಸದವರ ಮಾತನ್ನ ಕದ್ದು ಕೇಳಿಸಿಕೊಂಡು ಮಾಲೀಕರು ಹೊರಗೆ ಹೋದಾಗ ಕನ್ನ ಹಾಕಿದ್ರು. ಆದರೆ 12 ಗಂಟೆಯಲ್ಲಿ ಪೊಲೀಸರು ಕಳ್ಳರನ್ನ ಸೆರೆ ಹಿಡಿದ್ರು. ಏನದು ಕೇಸು, ಬನ್ನಿ ನೋಡಿ.
ಎಸ್, ಈ ಚಿನ್ನಾಭರಣಗಳನ್ನ ನೋಡಿದ್ರೆ ಇದೇನು ಅಂಗಡಿಯಲ್ಲಿ ಸೇಲ್ಗಿಟ್ಟ ಚಿನ್ನಾಭರಣಗಳು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಇವು ಪೊಲೀಸರು ಕಳ್ಳರಿಂದ ವಶಪಡಿಸಿಕೊಂಡ ಚಿನ್ನಾಭರಣಗಳು. ಮನೆಯನ್ನ ದೋಚಿದ್ದ ಕಳ್ಳರ ಗ್ಯಾಂಗ್ ಅನ್ನ ಬೆಂಗಳೂರಿನ Subramanya Nagara ಪೊಲೀಸ್ ಜಸ್ಟ್ 12 ಗಂಟೆಗಳಲ್ಲಿ ಹೆಡೆಮುರಿ ಕಟ್ಟಿದ್ದಾರೆ. ಇನ್ನೂ ಕಳ್ಳರನ್ನ ಕೆಡ್ಡಾಗೆ ಕೆಡವಿದ್ದು ಕೂಡ ರೋಚಕ. ಮನೆಯ ಮಾಲೀಕರು ಮಂತ್ರಾಲಯಕ್ಕೆ ಹೋಗೋದಾಗಿ ಮನೆಯ ಕೆಲಸದವರು ಮಾತನಾಡುತ್ತಿದ್ದನ್ನ ಆರೋಪಿ ಸನ್ಯಾಸಿ ಮಠ ನಂದೀಶ್ ಕದ್ದು ಕೇಳಿಸಿಕೊಂಡಿದ್ದ. ಬಳಿಕ ಈ ವಿಚಾರವನ್ನ ತನ್ನ ಸ್ನೇಹಿತರಿಗೆ ಹೇಳಿ ಕಳವಿಗೆ ಮಾಸ್ಟರ್ ಪ್ಲಾನ್ ಮಾಡಿದ್ದ. ಮನೆಯವರು ರಾಯರ ದರ್ಶನಕ್ಕೆ ತೆರಳುತ್ತಿದ್ದಂತೆ ಈ ಐನಾತಿಗಳು ಕಾರ್ಯಾಚರಣೆಗಿಳಿದಿದ್ದಾರೆ. ಮನೆಯ ಹಿಂಬದಿ ಕಿಟಕಿಯನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಒಳನುಗ್ಗಿದ್ರು. ಮನೆಯಲ್ಲಿದ್ದ 1.5 ಕೆಜಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ರು. ಮನೆಯವರು ದರ್ಶನ ಮುಗಿಸಿ ಮನೆ ಬಂದು ನೋಡಿದಾಗ ಪ್ರಕರಣ ಗೊತ್ತಾಗಿದೆ. ಕೂಡಲೇ ಮನೆ ಮಾಲೀಕರು Subramanya Nagara ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈ ನಡುವೆ ಆರೋಪಿ ನಂದೀಶ್ ಕಳವು ಯಶಸ್ಸಿನ ಸಂಭ್ರಮದಲ್ಲೇ ಕದ್ದ ಚಿನ್ನಗಳನ್ನು ತನ್ನ ಮನೆಯಲ್ಲಿಟ್ಟು ಧರ್ಮಸ್ಥಳ ಮಂಜುನಾಥನ ದರ್ಶನಕ್ಕೆ ಹೋಗಿದ್ದ. ಅತ್ತ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳಿಗೆ ಬಲೆ ಬೀಸಿದ್ರು. ಕೇವಲ 12 ಗಂಟೆಯಲ್ಲೇ ಆರೋಪಿಗಳನ್ನ ಲಾಕ್ ಮಾಡಿ ಎಲ್ಲಾ ಚಿನ್ನಾಭರಣಗಳನ್ನ ವಶಕ್ಕೆ ಪಡೆದ್ರು.
ಹಗಲು ಮತ್ತು ರಾತ್ರಿ ಕನ್ನ ಕಳವು ಮಾಡಿರ್ತಕ್ಕಂತಹ ಮೂವರು ವ್ಯಕ್ತಿಗಳನ್ನ, ಆರೋಪಿಗಳನ್ನ ಬಂಧಿಸಿ ಅವರಿಂದ 1 ಕೋಟಿ 9 ಲಕ್ಷ.